Jagalur ಪಟ್ಟಣದ J.M. Imam ಸ್ಮಾರಕ ಶಾಲೆ ಆವರಣದಲ್ಲಿ J.M. Imam ಟ್ರಸ್ಟ್ ವತಿಯಿಂದ ಮುಷೀರ್-ಉಲ್-ಮುಲ್ಕ್ ಇಮಾಂ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಮಕ್ಕಳ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ವೇಳೆ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ನ್ಯಾಯಮೂರ್ತಿ ಹಾಗೂ ನಿವೃತ್ತ ಲೋಕಾಯುಕ್ತ ಅಧಿಕಾರಿ ಎನ್ ಸಂತೋಷ್ ಕುಮಾರ್ ಹೆಗ್ಗಡೆ ಅವರು ಪ್ರಶಸ್ತಿ ಸ್ವೀಕರಿಸಿ ಬಳಿಕ ಮಾತನಾಡಿದವರು, ವಿದ್ಯಾರ್ಥಿ ದೆಸೆಯಿಂದಲೇ ತೃಪ್ತಿ ಮತ್ತು ಮಾನವೀಯ ಮೌಲ್ಯಗಳು ಮೈಗೂಡಿಸಿಕೊಂಡರೆ ಸಮಾಜದ ಬದಲಾವಣೆ ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹಾಗೂ J.M. Imam ಟ್ರಸ್ಟ್ ಸದಸ್ಯರಿಂದ ಈ ಒಂದು ಪ್ರಶಸ್ತಿ ಪ್ರದಾನ.
ಅದೇ ರೀತಿ ಜಗಳೂರಲ್ಲಿ ಬಂದು ಇಮಾಮ್ ಸಾಹೇಬರ ಬಗ್ಗೆ ಮಾತಾಡೋಕ್ಕೆ ನಾನು ಅರ್ಹನಲ್ಲ, ಅವರ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಿದೆ. ಆದರೆ ಇಷ್ಟು ಮಾತ್ರ ಹೇಳಬಲ್ಲೆ, ಅವರ ಬಗ್ಗೆ ತಿಳ್ಕೊಂಡ ನಂತರ ನಾನು ಅವರಿಗೆ ಕೈ ಜೋಡಿಸಿ ನನ್ನ ನಮನಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ಈ ಪ್ರಶಸ್ತಿ ಎಲ್ಲಕ್ಕಿಂತಲೂ ಮೇಲಿನ ಪ್ರಶಸ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಈ ಪ್ರಶಸ್ತಿಯನ್ನು ಸ್ವೀಕರಿಸಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನನ್ನ ಕೆಲಸದ ಕೆಲವು ಅನುಭವಗಳನ್ನ ಚಿಕ್ಕ ಮಟ್ಟದಲ್ಲಿ ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿ. ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗೆ ಅನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗೋಗುವಂತ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ಲೋಕಾಯುಕ್ತಕ್ಕೆ ಬಂದ ನಂತರ ಬಹಳಷ್ಟು ಅನುಭವವನ್ನು ಪಡ್ಕೊಂಡೆ ನಾನು. ಯಾಕೆ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನ ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೀವಿ. ಪ್ರಾಮಾಣಿಕರಿಗೆ ಯಾವ ಬೆಲೆನೇ ಇಲ್ಲ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದ್ರೆ, "ಬಿಡ್ರಿ, ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ ಬಿಡಲ್ಲ" ಅನ್ನುವ ಮಾತು ಸರ್ವಸಾಧಾರಣವಾಗಿದೆ.
ಈ ಸಮಾಜದ ಭಾವನೆಯನ್ನು ನಾವು ಬದಲಾಯಿಸದೇ ಇದ್ರೆ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಕ್ಕೆ ಸಾಧ್ಯವಿಲ್ಲ. ಎಲ್ಲರ ಒಂದು ಪೈಪೋಟಿ ಶುರುವಾಗಿದೆ, ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗ್ಬೇಕು. ಯಾಕೆ? ಶ್ರೀಮಂತನಾದ್ರೆ ಹುದ್ದೆ ಖರೀದಿ ಮಾಡ್ಬೋದು, ಹುದ್ದೆಯಲ್ಲಿದ್ರೆ ಶ್ರೀಮಂತಿಕೆ ಬಂದೇ ಬರ್ತದೆ. ಆ ಒಂದು ಭಾವನೆಯಿಂದಾಗಿ ಇವತ್ತು ಒಂದು ತರದ ಪೈಪೋಟಿ ಎಲ್ಲ ಸಮಾಜದ ಮೂಲೆ ಮೂಲೆಯಲ್ಲಿ ಶುರುವಾಗಿದೆ. ಶ್ರೀಮಂತನಾಗಬಾರ್ದಂತಲ್ಲ, ಒಳ್ಳೆ ಕೆಲಸ ಮಾಡಿ, ಜಾಸ್ತಿ ಓದಿ, ಕಷ್ಟಪಟ್ಟು ಕಾನೂನು ಚೌಕಟ್ಟಲ್ಲಿ ಶ್ರೀಮಂತಿಕೆ ಮಾಡಿ ಕೋಟ್ಯಾಂತರ ರೂಪಾಯಿ ಮಾಡಿ ಏನೂ ತಪ್ಪಿಲ್ಲ. ಆದರೆ ಇನ್ನೊಬ್ಬರ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬರ ಹೊಟ್ಟೆ ಕಲ್ಲಾಕಲ್ಲ. ಅಂತ ಸಂಪತ್ತಿನಿಂದ ಎಂದೂ ಸಂತಸ ಬರಲ್ಲ. ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ದರೋಡೆಗಾರರು ಬರ್ತಾರೋ, ಇಷ್ಟೊಂದು ನಗದು ಹಣ ಮನೆಯಲ್ಲಿ ಇಟ್ಟಿದ್ರೆ ಮುಂದೆ ಮಕ್ಕಳು ಏನಾಗ್ಬೋದು ಅನ್ನೋ ಯೋಚನೆ ಇದ್ದೇ ಇರ್ತದೆ. ಆದಂತ ಅಭಿವೃದ್ಧಿ ಆದಂತ ಇನ್ಯಾವುದಕ್ಕೂ ಆಗಿಲ್ಲ. ಉದಾಹರಣೆಗೆ 50ನೇ ದಶಕದಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ ಅಂತ. ಹೊರದೇಶದಿಂದ ನಮ್ಮ ಯೋಧರಿಗೆ, ಪೊಲೀಸರಿಗೆ ವಾಹನ ಹಗರಣಗಳು ನಡೀತವೆ. ಆದ್ರೆ ನಾನು ಒಂದು ದಶಕ, ಎರಡು ದಶಕಗಳಲ್ಲಿ ಒಂದು ಹಗರಣದ ಉದಾಹರಣೆ ಕೊಡ್ತೇನೆ. ತದನಂತರದ ದಶಕದಲ್ಲಿ 2G ಅನ್ನೋ ಹಗರಣ ಬಯಲಿಗೆ ಬಂತು. ಅದರಲ್ಲಿ ದೇಶಕ್ಕೆ ಆದ ನಷ್ಟ 1,76,000 ಕೋಟಿ ರೂಪಾಯಿ. ತದನಂತರದ ದಶಕದಲ್ಲಿ ಕೋಲ್ಗೇಟ್ ಕಲ್ಲಿದ್ದಲಿನ ಹಗರಣ ಬಂತು. ಅದರಲ್ಲಿ ದೇಶಕ್ಕೆ ಆದ ನಷ್ಟ 1,86,000 ಕೋಟಿ ರೂಪಾಯಿ. ಇಷ್ಟೊಂದು ಹಣ ಒಂದು ಹಗರಣದಲ್ಲಿ ಸೋರ್ಕೊಂಡು ಹೋದ್ರೆ, ಎಲ್ಲಾ ಹಗರಣದಲ್ಲಿ ಸೋರ್ಕೊಂಡು ಹೋದಂತ ಹಣವನ್ನ ಲೆಕ್ಕ ಹಾಕಿದ್ರೆ ಎಷ್ಟು ಹಣ ಹೋಗಿರ್ಬೋದು, ಸ್ವಲ್ಪ ಯೋಚನೆ ಮಾಡಿ. ಇದೇ ರೀತಿ ಮುಂದುವರೆದ್ರೆ ನಮ್ಮ ಯುವಕ ಯುವತಿಯರ ಭವಿಷ್ಯ ಏನಾಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿ. ನಾನು ಹೇಳಿದಂತ ಈ ವಿಚಾರಗಳು, ಅದು ಜೀಪ್ ಹಗರಣ ಇರ್ಬೋದು, ಕೋಲ್ಗೇಟ್ ಇರ್ಬೋದು, 2G ಇರ್ಬೋದು, ಕಾಮನ್ವೆಲ್ತ್ ಗೇಮ್ಸ್ ಇರ್ಬೋದು, ರಾಜೀವ್ ಗಾಂಧಿ ಅವರು ಹೇಳಿದ ಮಾತಿರ್ಬೋದು, ಎಲ್ಲ ಗೂಗಲ್ ಅಲ್ಲಿ ಇದೆ. ಇದು ಕಟ್ಟುಕತೆ ಅಲ್ಲ. ತೃಪ್ತಿ ಇದ್ರೆ ಈ ಸಮಾಜದ ಭಾವನೆಯನ್ನು ಬದಲಾಯಿಸಬಹುದು. ಇವತ್ತಿನ ಸಮಾಜ ನಾವು ನೋಡ್ತೇವಲ್ಲ, ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬಂದಂತ ವ್ಯಕ್ತಿಗಳನ್ನ ಸ್ವಾಗತ ಮಾಡಕ್ಕೆ ಏರ್ಪೋರ್ಟ್ಗೆ ಹೋಗ್ತೇವೆ.
ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತೇವೆ. ಚುನಾವಣೆ ಶಾಲಾ ಕಾಲೇಜಿಗೆ ಇವತ್ತುವರೆಗೆ ಹೋಗಿದ್ದೇನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎರಡು ಮೌಲ್ಯಗಳನ್ನು ಅಳವಡಿಸಿ ಅಂತ ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ತೃಪ್ತಿ ಒಂದು ಮೌಲ್ಯ, ಇನ್ನೊಂದು ಮಾನವೀಯತೆ. ನಾವೆಲ್ಲ ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ಅಂತ ನಮ್ಮ ಯೋಚನೆ ಇದೆ, ತಪ್ಪು ಭಾವನೆ. ಮಾನವ ಅನ್ನುವ ಗುಂಪೇ ಇಲ್ಲ. ಸೈನ್ಸ್ ಅಲ್ಲಿ ನಾವು ಹುಟ್ಟುವುದು ಹೋಮೋಸೇಪಿಯನ್ಸ್ ಅನ್ನೋ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಇರಬೇಕು ಅನ್ನುವ ಹಿನ್ನೆಲೆಯಲ್ಲಿ ಎಲ್ಲಿದೆ ಆ ಮೌಲ್ಯ? ಕಾಲೇಜಿಗೆ ಹೋಗಿದ್ದಾಗ ಮಕ್ಕಳಿಗೆ ಒಂದು ಸಂದೇಶ ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರು ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ನಿಮ್ಮ ಜೀವನದಲ್ಲಿ ಒಂದು ಸುಖಕರ ಇರಬೇಕಾದರೆ ಈ ಎರಡು ಮೌಲ್ಯಗಳ ಅಗತ್ಯ ಇದೆ.
ಬಹಳ ಒಂದು ಸುಂದರವಾದ ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ಹೇಳಿ ನಾನಾದರೂ ಹೇಳಕ್ ಬಯಸ್ತಾ ಇದ್ದೀನಿ. ನಾನು ಮೊನ್ನೆ ಅಂದ್ರೆ ದಸರಾದಲ್ಲಿ ಮೈಸೂರು ದಸರಾ ಹಬ್ಬವನ್ನ ವೀಕ್ಷಣೆ ಮಾಡಕ್ ಹೋಗಿದ್ದೆ. ಅಲ್ಲಿ ಸುತ್ತೂರು ಶ್ರೀಗಳು ಆಯುಧ ಪೂಜಾ ಕಾರ್ಯಕ್ರಮ ಮಾಡಂತ ಸಂದರ್ಭದಲ್ಲಿ ನಾನು ಹೋದೆ. ನನ್ನ ಪರಿಚಯನ ಮಾಡಿಕೊಂಡೆ, ನಾನು ಜಗಳೂರಿನವನು ಅಂತ ಹೇಳಿ ಹೇಳಿದ ತಕ್ಷಣ ಶ್ರೀಗಳು ಪೂಜೆ ಕೆಲಸವನ್ನು ಬಿಟ್ಟು, ಇಮಾಮ್ ಸಾಹೇಬ್ರು ಇದರಲ್ಲ, ಆ ಊರ್ನೇನಪ್ಪ ನೀನು ಅಂತ ಕೇಳಿದ್ರು. ನನಗೆ ಅದು ಎಷ್ಟು ಸಂತೋಷ ಅಂದ್ರೆ, ಜನನೀ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರಿಯಸಿ ಎನ್ನ ರೀತಿನಲ್ಲಿ ನನಗೆ ಜನ್ಮ ಕೊಟ್ಟ ಊರನ್ನ ಬಹಳ ಹಿಂದೆನೆ ಕರ್ನಾಟಕ ರಾಜ್ಯಾದ್ಯಂತ ಕೊಂಡೊಯ್ದಂತ ಕೀರ್ತಿ J.M. Imam ಸಾಹೇಬ್ರಿಗೆ ಅನ್ನಂತ ದಿನವನ್ನು ನಾನು ಅಲ್ಲಿ ಸ್ಮರಿಸ್ಕೊಂಡಿರಂತ ದಿನವನ್ನ ಮೆಲ್ಕಾಕಂತ ನಿಮಗೆ ಹೇಳಂತ ಸಂದರ್ಭ ಸಿಕ್ಕಿದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇನ್ನು ನಾನು ಶಾಸಕನಾಗಿ ಒಂದು ಜನಸಂಪರ್ಕ ಕಚೇರಿಯನ್ನ ಜಗಳೂರು ಪಟ್ಟಣದ ಮಧ್ಯದಲ್ಲಿ ಹಾಳು ಬಿದ್ದಂತ ಒಂದು ಕಟ್ಟಡವನ್ನ ಜನಸಂಪರ್ಕ ಕಚೇರಿಯಾಗಿ ನಾನು ಮಾರ್ಪಾಟು ಮಾಡಿದ್ದೇನೆ. ಈಗ ತಾನೇ ನಮ್ಮ
ಇದೇ ವೇಳೆ ಶೌರ್ಯ ಪ್ರಶಸ್ತಿ ಪುರಸ್ಕೃತರಾದ ಮಾನಸ ಪಾಲ್ಗುಣಿ ಹಾಗೂ ಯಜ್ಞ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸಂದರ್ಭದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ, ಹಿರಿಯ ಪತ್ರಕರ್ತ ಹಾಗೂ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಜಗದೀಶ್ ಕೊಪ್ಪ, J.M. Imam ಟ್ರಸ್ಟ್ನ ಕಾರ್ಯದರ್ಶಿ ಜೆಕೆ ಹುಸೇನ್ ಮಿಯಾ, ಪಿಂಜಾರ್ ನದಾಫ್ ಸಂಘದ ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಜಲೀಲ್ ಸಾಬ್, J.M. Imam ಟ್ರಸ್ಟ್ನ ಸಲಹಾ ಸಮಿತಿಯ ಪದಾಧಿಕಾರಿಗಳಾದ ಎನ್ಟಿ ಎರೆಸ್ವಾಮಿ, ನಿವೃತ್ತ ಉಪನ್ಯಾಸಕ ಡಿಸಿ ಮಲ್ಲಿಕಾರ್ಜುನ್, ಪ್ರಾಂಶುಪಾಲ್ ಡಾಕ್ಟರ್ ದಾದಾಪೀರ್ ನವಿಲೆಹಾಳ್, ಆಡಳಿತ ಮಂಡಳಿಯ ವ್ಯವಸ್ಥಾಪಕ ಹುಸೇನ್, ಶಿಕ್ಷಕಿ ಶಿಲ್ಪಾ, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷೆ ಸುಜಾತಮ್ಮ ಸೇರಿದಂತೆ ಶಾಲೆಯ ಶಿಕ್ಷಕರು, ಸಿಬ್ಬಂದಿಗಳು ಮತ್ತಿತರರಿದ್ದರು.
ಶಾಸ್ತ್ರದಲ್ಲಿ ಎಂಎ ಪದವಿ ಹಾಗೂ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದಿಂದ ಪ್ರೌಢ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. 1981ರಲ್ಲಿ.
ಮವಿದತೆ ಸುವೀರಾಃ ತ್ವಯಾ ಜುಷ್ತ್ವಯಾ ಬ್ರಹ್ಮ ಗತಶ್ರೀ ವಸುಸಾನೋ ಜುಷಸ್ವ ಭದ್ರಾ ವಿನೋ ನ ಮೇಧೇ ಮೇಧಾಂ ಮಹೀಂದ್ರೋ ದದಾತು ಮೇಧಾಂ ದೇವಿ ಸರಸ್ವತಿ.